ಯಾರು ನಮ್ಮ ಹಿಂದೂ ಧರ್ಮದ ವಿರುದ್ಧ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯದ ವಿರುದ್ಧ ಅಪಪ್ರಚಾರವನ್ನು ಮಾಡ್ತಾರೆ, ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಮೇಲೆ ಅನಾವಶ್ಯಕವಾಗಿ ಅಪಪ್ರಚಾರ ಮಾಡೋದ್ರ ಮುಖಾಂತರ ಹಿಂದೂ ಶ್ರದ್ಧಾ ಕೇಂದ್ರ ಆದಂಥ ಧರ್ಮಸ್ಥಳ ಮಂಜುನಾಥನ ಸನ್ನಿಧಿಗೆ ಬರ್ತಕ್ಕಂಥ ಭಕ್ತರ ಸಂಖ್ಯೆಯನ್ನು ಕಡಿಮೆ ಮಾಡಬೇಕು ಅಂತಕ್ಕಂಥ ದುರುದ್ದೇಶದಿಂದ ಒಂದು ರೀತಿ ಎಡಪಂಥೀಯ ಸಂಘಟನೆಗಳೆಲ್ಲ ಒಟ್ಟಾಗಿ ಉದ್ದೇಶಪೂರ್ವಕವಾಗಿ ಒಂದೊಂದೇ ಹಿಂದೂ ದೇವಾಲಯಗಳ, ದೊಡ್ಡ ದೊಡ್ಡ ದೇವಾಲಯಗಳನ್ನ ಟಾರ್ಗೆಟ್ ಮಾಡಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧವಾಗಿ ನಮ್ಮ ನಡೆ ಧರ್ಮಸ್ಥಳದ ಕಡೆಗೆ ಅಂತಕ್ಕಂಥ ಕಾರ್ಯಕ್ರಮದ ಅಡಿಯಲ್ಲಿ ಮಾನ್ಯ ಶ್ರೀ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರನವರ ನೇತೃತ್ವದಲ್ಲಿ ಲಕ್ಷಾಂತರ ಜನ ಭಕ್ತರು ಇವತ್ತು ಧರ್ಮಸ್ಥಳದಲ್ಲಿ ಸೇರಿ ಒಂದು ಬೃಹತ್ ಸಮಾವೇಶದ ಮೂಲಕ ಒಂದು ಸಂದೇಶವನ್ನು ಕೊಡ್ಲಿಕ್ಕೋಸ್ಕರ ನಾವು ಬಂದಿದ್ದೀವಿ. ಮುಂಬರ್ತಕ್ಕಂಥ ದಿನಗಳಲ್ಲಿ ಯಾರು ನಮ್ಮ ಹಿಂದೂ ಶ್ರದ್ಧಾ ಕೇಂದ್ರಗಳ ಮೇಲೆ ಅಪಪ್ರಚಾರಗಳನ್ನ ಮಾಡ್ತಾರೆ ಉದ್ದೇಶಪೂರ್ವಕವಾಗಿ, ಅದು ಯೂಟ್ಯೂಬರ್ಸ್ಗಳಿರ್ಬೋದು, ಎಡಪಂಥೀಯರಿರ್ಬೋದು, ಅವರೆಲ್ಲರನ್ನೂ ಕೂಡ ಬಂಧನವನ್ನು ಮಾಡಬೇಕು. ಅದೇ ರೀತಿಯಲ್ಲಿ ಈ ತನಿಖೆಯನ್ನು ಎನ್ I A ವಹಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ನಾವೆಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಬಂದಿದ್ದೀವಿ. ನನ್ನ ಕ್ಷೇತ್ರದಿಂದನೂ ಸಮೇತ ಒಂದು ಎರಡೂವರೆ ಸಾವಿರ ಜನ ಬಂದಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಒಂದು ಏಳು ಸಾವಿರ ಜನಗಳು ಬಂದಿದ್ದಾರೆ. ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಈ ಸಮಾವೇಶಕ್ಕೆ ಜನ ಸೇರ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಒಂದ್ ಕಡೆ ಅಪಪ್ರಚಾರ ಷಡ್ಯಂತ್ರ ಆಗ್ತಿದೆ ಅನ್ನೋಂಥದ್ದು ಒಂದ್ ಕಡೆ, ಆದ್ರೆ ರಾಜ್ಯ ಸರ್ಕಾರನೇ ಎಸ್ ಐ ಟಿಗೆ ಕೊಡೋದ್ರಿಂದ ಇದನ್ನ ದೇವಾಲಯದ ಬಗ್ಗೆ ತಪ್ಪು ಗ್ರಹಿಕೆ ಬರೋಂಗೆ ಮಾಡ್ತು ಅನ್ನುವಂಥದ್ದು, ಇದ್ರ ಬಗ್ಗೆ ನೀವು
ನೋಡಿ, ಎಸ್ ಐ ಟಿಗೆ ಕೊಟ್ಟಿರೋ ವಿಚಾರದಲ್ಲಿ ನಾವು ಇವತ್ತು ಕೂಡ ಸ್ವಾಗತ ಮಾಡ್ತೀವಿ. ಆದರೆ ಆ ಎಸ್ ಐ ಟಿ ಯಾರೋ ಒಬ್ಬ ಮಾಸ್ಕ್ ಮ್ಯಾನ್ ವಿಚಾರವನ್ನ ಕೇಳ್ಕೊಂಡು ಅವ್ರು ನಡ್ಕೊಂಡ್ರ ರೀತಿ ಬಗ್ಗೆ ನಮ್ದು ವಿರೋಧ ಇದೆ. ಯಾಕೆಂದ್ರೆ ಅವನು ತೋರಿಸ್ತಾನೆ ಅಂತೇಳಿ ಕೊನೆಗೆ ಬಾಹುಬಲಿ ಬೆಟ್ಟದ ಬುಡಕ್ಕೆ ಬಂದು ಗುಂಡಿ ತೆಗಿತಕ್ಕಂಥ ಕೆಲಸವನ್ನ ಮಾಡಿದ್ರು. ಇಷ್ಟು ನೂ ಏಳು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಒಂದು ರಾಜ್ಯ ಸರ್ಕಾರ ಯಾರೋ ಒಬ್ಬ ಮಾಸ್ಕ್ ಮ್ಯಾನ್ನ ಮಾತನ್ನ ಕೇಳ್ಕೊಂಡು ಧರ್ಮಸ್ಥಳದಲ್ಲಿ ಇರ್ತಕ್ಕಂಥ ಹಿಂದೂಗಳ ಶ್ರದ್ಧಾ ಕೇಂದ್ರದ ಮೇಲೆ ಅವನು ಎಲ್ಲಿ ತೋರಿಸ್ತಾನಲ್ಲಿ ಗುಂಡಿನ ತೆಗೆಯೋದ್ರ ಮುಖಾಂತರ ಹಿಂದೂಗಳ ಭಾವನೆಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನ ಮಾಡಿದರೆ ಅದಕ್ಕೆ ವಿರೋಧ ಇದೆ. ನಾವು ಎಸ್ ಐ ಟಿ ರಚನೆ ಬಗ್ಗೆ ಆಗಲಿ, ಎಸ್ ಐ ಕೆ ತನಿಖೆ ಬಗ್ಗೆ ಆಗಲಿ ನಮ್ಗೆ ವಿರೋಧ ಇಲ್ಲ. ಆದರೆ ಎಸ್ ಐ ಟಿ ನಡ್ಕೊಂಡಿದ್ದ ರೀತಿ ಬಗ್ಗೆ ನಮ್ಗೆ ವಿರೋಧ ಇದೆ.
ಎನ್ ಐ ಎ ತನಿಖೆ ಬಗ್ಗೆ ಯಾಕೆ ಅಷ್ಟು ವಿಶ್ವಾಸ ಅನ್ನೋದು, ಯಾಕೆ ಬೇಕು ಅಂತ ಆಗ್ರಹ ಮಾಡ್ತಾರೆ?
ನೋಡಿ, ಎನ್ ಐ ಎ ತನಿಖೆ ಇಂಥ ಯಾವ್ಯಾವ ಇಂಥ ಷಡ್ಯಂತ್ರ ಮಾಡ್ತಕ್ಕಂಥ ದೊಡ್ಡ ದೊಡ್ಡ ತಿಮಿಂಗ್ಲಗಳಿದಾವೆ. ಈ ವಿಚಾರಗಳು ಹೊರಗಡೆ ಬರಬೇಕು ಅಂದ್ರೆ ಎನ್ ಐ ಎ ತನಿಖೆಗೆ ಕೊಡಬೇಕು. ಯಾಕೆಂದ್ರೆ ಎಸ್ ಐ ಟಿ ತನಿಖೆ ಅವ್ನು ಯಾರೋ ಒಬ್ಬ ಮಾಸ್ಕ್ ಮ್ಯಾನ್, ಅವ್ನು ಯಾವನೋ ಒಬ್ಬ ವ್ಯಕ್ತಿ, ಅವ್ನಿಗೆ ಮುಖಕ್ಕೆ ಬಟ್ಟೆ ಕಟ್ಕೊಂಡು ಅವ್ನು ಎಲ್ಲೆಲ್ಲಿ ಬೇಕು ಗುಂಡಿ ತೆಗಿತಾರೆ ಅಂದ್ರೆ ನಮ್ಮ I P S officers ಈ ಏನು ಏನು ಮಾಡ್ತಾ ಇದಾರೆ ನನಗೆ ಅರ್ಥ ಆಗ್ತಾ ಇಲ್ಲಪ್ಪ. ಸರ್ಕಾರ ಎಲ್ಲ ಒಂದು ರೀತಿಯಲ್ಲಿ ಇಂಡೈರೆಕ್ಟಾಗಿ ಸರ್ಕಾರನೇ ಬೆಂಬಲ ಸೂಚಿಸ್ತಾ ಇದೆಯೋ ಅಂತಕ್ಕಂಥದ್ದು ನನಗೂ ಕೂಡ ಒಂದು ಒಂದು ರೀತಿಯಲ್ಲಿ ಸಂಶಯ ಆಗ್ತಾದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು.
ಯಾರು ಸಾಕ್ಷಿದಾರ ಅಂತ ಮುಂದೆ ಬಂದಿದ್ದ, ಈಗ ಆತನೇ ಆರೋಪಿಯಾಗಿದ್ದಾನೆ. ಇದರ ಹಿಂದೆ ಮತ್ತೆ ಯಾರ್ಯಾರು ಇರ್ಬೋದು ಅಂತ ಅನ್ಸುತ್ತೆ?
ಅದಕ್ಕೆ ನಾನು ಹೇಳ್ತಾ ಇರೋದು, ಯಾಕೆಂದ್ರೆ ಇದು ಬಗೆದಷ್ಟು ಕೂಡ ಸಾಕ್ಷಿಗಳು ಸಿಗ್ತಕ್ಕಂಥ ಸಂದರ್ಭ ಇದೆ. ಈ ನಿಟ್ಟಿನಲ್ಲಿ ನಾನು ಹೇಳೋದೇನಂದ್ರೆ, ಇದು ಎನ್ ಐ ಡಿಗೆ ತನಿಖೆ ಕೊಟ್ಟರೆ ಮಾತ್ರ ನಿಜವಾದ ಸತ್ಯ ಒಳಗಡೆ ಬರುತ್ತೆ. ಈಗ ಆಲ್ರೆಡಿ ಯಾರ್ಯಾರು ಷಡ್ಯಂತ್ರ ಮಾಡಿದ್ದಾರೆ, ಹಣಕ್ಕೋಸ್ಕರ ಯಾರ್ಯಾರು ಷಡ್ಯಂತ್ರ ಕೆಲಸಗಳಲ್ಲಿ ಭಾಗಿಯಾಗಿದ್ದಾರೆ, ಈಗ ಒಬ್ಬೊಬ್ಬರೇ ಬಾಯಿ ಬಿಡ್ಲಿಕ್ಕೆ ಶುರು ಆಗಿದ್ದಾರೆ. ತನಿಖೆ ಮುಖಾಂತರ ಬರುತ್ತೆ. ಆದರೆ ಎನ್ ಐ ಎ ತನಿಖೆ ಕೊಟ್ಟರೆ ಇದರಿಂದ ಯಾರ್ಯಾರು ಷಡ್ಯಂತ್ರ ಇದ್ದಾರೆ, ಯಾವ್ಯಾವ ದೊಡ್ಡ ಸಂಘಟನೆಗಳಿದಾವೆ ಅವೆಲ್ಲರನ್ನೂ ಕೂಡ ಬಯಲಿಗೆ ಬರಬೇಕು ಅಂದ್ರೆ ಎನ್ ಐ ತನಿಖೆ ಕೊಡಬೇಕು ಅಂತ ಒತ್ತಾಯ ಮಾಡ್ತೀವಿ ನಾವು.
ಆ, ಸುಜಾತಾ ಭಟ್ ವಿಚಾರದಲ್ಲೂ ಕೂಡ ತುಂಬಾ ಜನಗಳಿಗೆ ಗೊಂದಲ ಇದೆ. ಆಕೆಗೆ ಮಗಳಿದ್ಲ,
ನೋಡಿ, ಸುಜಾತಾ ಭಟ್ ಅಂತಕ್ಕಂಥ ವ್ಯಕ್ತಿನೇ ಒಂದು ಸುಳ್ಳಿನ ಕಂತೆ. ಉದ್ದೇಶಪೂರ್ವಕವಾಗಿ ಹಣಕ್ಕಾಸಕ್ಕೋಸ್ಕರ, ಹಣದ ಆಸೆಗೋಸ್ಕರ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಏನು ಇವ್ರದ್ದೊಂದು ಟೀಮ್ ಇದೆ, ಟೀಮಲ್ಲಿ ಅವ್ರನ್ನ ಕರ್ಕೊಂಬಂದ್ಬಿಟ್ಟು ಅಪಪ್ರಚಾರ ಮಾಡಲಿಕ್ಕೆ ಒಂದು ಹೆಣ್ಮಗಳನ್ನ ಬಳಕೆ ಮಾಡ್ಕೊಂಡ್ರು. ಅವರು ಕೂಡ ಮೊನ್ನೆ ಸತ್ಯವನ್ನು ಬಾಯ್ಬಿಟ್ಟಿದ್ದಾರೆ, ಹಣಕ್ಕೋಸ್ಕರ ನಾ ಈ ರೀತಿ ಕೆಲಸ ಮಾಡಿದೆ, ನನಗೆ ಹೆದರಿಕೆ ಆಗ್ತಾಯಿದೆ, ನನಗೆ ಹೇಳಲಿಕ್ಕೆ ಆಗ್ತಾ ಇಲ್ಲ, ಹಂಗೆ ಹಿಂಗೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮತ್ತು ಸತ್ಯ ಎಲ್ಲವನ್ನೂ ಕೂಡ ಮೊನ್ನೆ ಎಲ್ಲವನ್ನೂ ಕೂಡ ಬಾಯ್ಬಿಟ್ಟಿದ್ದಾರೆ, ಎನ್ ಐ ಕೂಡ ಬಾಯ್ಬಿಟ್ಟಿದ್ದಾರೆ, ಮತ್ತು ಎಲ್ಲ ಚಾನಲ್ಗಳು ಕೂಡ ನಾನು ಹಣಕ್ಕೋಸ್ಕರ ಈ ರೀತಿ ಮಾಡಿದೆ ಅಂತಕ್ಕಂಥ ಸತ್ಯನ ಒಪ್ಕೊಂಡಿದ್ದಾರಲ್ಲ ಅವರೇ.
ಸಮೀರ್ನ ಕರ್ಕೊಂಡು ಬಂದಿರೋ ಉದ್ದೇಶನೇ ದೇವಾಲಯದ ವಿರುದ್ಧ ಅಪಪ್ರಚಾರ ಮಾಡೋದು.
ನೋಡ್ರಿ, ಸಮೀರ್ ಅಂತಕ್ಕಂಥ ವ್ಯಕ್ತಿನೇ ಒಂದು ಒಂದು ದೊಡ್ಡ ಧರ್ಮದ ಬ ನಮ್ಮ ಹಿಂದೂ ಧರ್ಮದ ವಿರುದ್ಧ ಇರ್ತಕ್ಕಂಥ ಭಯೋತ್ಪಾದಕ ಅವನು. ಸಮೀರ್ ಅಂತಕ್ಕಂಥ ವ್ಯಕ್ತಿಯನ್ನು ಬಳಸ್ಕೊಂಡು ಯೂಟ್ಯೂಬರ್ಸ್ ಮುಖಾಂತರ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಒತ್ತಾಯ ಮಾಡೋದೇನಾದರೂ, ಮೊದಲು ಸಮೀರ್ ಅಂತಕ್ಕಂಥ ವ್ಯಕ್ತಿನ ಮೊದಲು ಒಳಗಡೆ ಹಾಕಬೇಕು. ಅವನು ಮೇಜರ್ ಇಷ್ಟೆಲ್ಲ ಯೂಟ್ಯೂಬ್ ಮುಖಾಂತರ ಅನಾವಶ್ಯಕವಾಗಿ ಅಪಪ್ರಚಾರ ಮಾಡ್ಲಿಕ್ಕೆ ಮುಖ್ಯ ಕಾರಣ ಈ ಸಮೀರ್ ಅಂತೇಳಿ ಅವನ್ನ ಮೊದಲು ಬಂಧನ ಮಾಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತೀನಿ ನಾನು.
ಸರ್, ಟೋಟಲ್ ಆಗಿ ಈ ಒಂದು ಪ್ರಕರಣದ ಬಗ್ಗೆ ಜನತೆಗೆ ಏನು ಸಂದೇಶ?
ಈ ಒಂದು ಪ್ರಕರಣಕ್ಕೆ ನಾನು ಜನತೆಗೆ, ನನ್ನ ಧರ್ಮಸ್ಥಳದ ಭಕ್ತಾದಿಗಳಿಗೆ, ಪೂಜ್ಯ ಶ್ರೀ ವೀರೇಂದ್ರ ಹೆಗಡೆ ಅವರಿಗೆ ಇಟ್ಟು ವೀರೇಂದ್ರ ಹೆಗಡೆಯವ್ರ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನಕ್ಕೆ ಎಲ್ಲ ಭಕ್ತಾದಿಗಳಿಗೆ, ಇಡೀ ದೇಶದ ಜನತೆಗೆ ನಾನು ಕರೆಯನ್ನು ಕೊಡ್ತೀನಿ. ಧರ್ಮಸ್ಥಳ ಮಂಜುನಾಥ ತುಂಬ ಶ್ರೇಷ್ಠವಾದಂಥ ಜಾಗ ಇದು. ಇದ್ರ ಮೇಲೆ ಯಾರೇ ಅಪಪ್ರಚಾರ ಮಾಡ್ಲಿಕ್ಕೆ ಬಂದರೂ ಸಮೇತ ಅಣ್ಣಪ್ಪ ಅನ್ನೋವನು ಮೇಲ್ ಕೂತೇನೆ, ಖಂಡಿತವಾಗ್ಲೂ ಕೂಡ ಅವ್ರಿಗೆ ತಕ್ಕ ಶಿಕ್ಷೆಯನ್ನು ಕಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ. ಎಂಥ ತಪ್ಪು ಕೆಲಸ ಮಾಡಿ ಬಂದು ಮಂಜುನಾಥ ಹತ್ರ ಕ್ಷಮೆ ಕೇಳಿದ್ರು ಕ್ಷಮೆ ಕೊಡ್ತಾನೆ. ಆದರೆ ಧರ್ಮಸ್ಥಳ ವಿರುದ್ಧನೇ ಇಷ್ಟೊಂದು ಅಪಪ್ರಚಾರ ಮಾಡ್ತಾ ಇರ್ತಕ್ಕಂಥವ್ರಿಗೆ ತಕ್ಕ ಶಾಸ್ತಿ ಆಗಬೇಕು. ಯಾವುದೇ ಭಕ್ತಾದಿಗಳು ಯಾವುದೇ ಅಪಪ್ರಚಾರಕ್ಕೆ ಕಿವಿಗೊಡದಲೆ ದಿನನಿತ್ಯ ಧರ್ಮಸ್ಥಳ ಮಂಜುನಾಥರ ಬಂದು ದರ್ಶನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೀನಿ.
ಒಂದು ಪಕ್ಷವಾಗಿ ಬಿಜೆಪಿ ಧರ್ಮಸ್ಥಳಕ್ಕೆ ಬಂದಿರುವಂಥ ಕಳಂಕವನ್ನು ತೊಳೆಯಕ್ಕೆ ತೊಳೀತಾ ಇದೆಯಾ ಅನ್ನೋದು.
ಭಾರತೀಯ ಜನತಾ ಪಾರ್ಟಿ ಈ ನೆಲದ ಸಂಸ್ಕೃತಿ, ಈ ನೆಲದ ನೆಲ ಜಲ ಯಾವುದೇ ಸಂದರ್ಭದಲ್ಲಿ ಹಿಂದೂ ಧರ್ಮಕ್ಕೆ ಧಕ್ಕೆ ಆಗ್ತಕ್ಕಂಥ ಕೆಲಸ ಯಾವ ಸಂದರ್ಭದಲ್ಲಾದರೂ ಕೂಡ ಭಾರತೀಯ ಜನತಾ ಪಾರ್ಟಿ ಮೊದಲಿಗೆ ಬಂದು ನಿಲ್ಲುತ್ತೆ. ಇವತ್ತು ಅಷ್ಟೇ, ನಮ್ಮ ಧರ್ಮದ ವಿಚಾರ ಇರ್ಬೋದು, ನಮ್ಮ ದೇವಾಲಯದ ವಿಚಾರದಲ್ಲಿ ಯಾರೇ ಅಪಪ್ರಚಾರ ಮಾಡಿದರೂ ಕೂಡ ಇಡೀ ದೇಶದ ವಿರುದ್ಧ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರುಗಳು, ಹಿಂದೂ ಸಂಘಟನೆಗಳು ನಿರಂತರವಾಗಿ ಹೋರಾಟ ಮಾಡ್ತಾರೆ. ನಮ್ಮ ದೇವಾಲಯದ ಮೇಲೆ, ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ ಎಂದೂ ಕೂಡ ಧಕ್ಕೆ ಬರಲಿಕ್ಕಾಗಲಿ, ಅಪಪ್ರಚಾರ ಮಾಡಲಿಕ್ಕಾಗಲಿ ನಾವು ಬಿಡಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅಂತ ಯಾವುದೇ ಸಂದರ್ಭ ಸಂದರ್ಭ ಬಂದರೂ ಕೂಡ ಭಾರತೀಯ ಜನತಾ ಪಾರ್ಟಿ ಮುಂದೆ ಬಂದು ನಿಲ್ಲುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈ ಹೋರಾಟದಿಂದ ರಾಜಕೀಯ ಲಾಭದ ಉದ್ದೇಶ ಏನಿಲ್ಲ.
ನೋಡ್ರಿ, ಧರ್ಮಸ್ಥಳಕ್ಕೂ ನಾವು ಬಂದಿರೋದಕ್ಕೂ ಯಾವುದೇ ರಾಜಕೀಯ ಇಲ್ಲ. ನಾವು ಯಾವುದೇ ಪಾರ್ಟಿ ಶಾಲೆ ಹಾಕೊಂಡು ಬಂದಿಲ್ಲ ಇಲ್ಲಿ. ನಾವು ಬಂದಿರತಕ್ಕಂಥದ್ದು ಧರ್ಮಸ್ಥಳ ಭಕ್ತಾದಿಗಳಾಗಿ ಬಂದಿದ್ದೀವಿ. ಒಂದು ಹಿಂದೂಗಳಾಗಿ ಈ ನಮ್ಮ ಹಿಂದೂಗಳ ಸಂಸ್ಕೃತಿನ ಉಳಿಸ್ಕೊ ಉಳಿಸ್ಲಿಕ್ಕೋಸ್ಕರ ಬಂದಿದ್ದೀವಿ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.